ಸ್ನೇಹಿತರೆ, ಮುತ್ತೈದೆ ಅನ್ನುವ ಪದಕ್ಕೆ ಬಹಳನೇ ಮಹತ್ವದ. ಮುತ್ತೈದೆಯರಲ್ಲಿ ಸರಿಯಾಗಿ ಅವರು ಮುತ್ತೈದೆತನದ ಎಲ್ಲ ವಸ್ತುಗಳನ್ನು ಧರಿಸಿಕೊಂಡಾಗ ಅವರಲ್ಲಿ ದೈವ ಸಾನ್ನಿಧ್ಯ ಬರ್ತದಂತ. ಒಂದೊಂದು ವಿಷಯಕ್ಕೂ ಅಂದರೆ ಮುತ್ತೈದೆ ಅಂದರೆ 5 ಮುತ್ತುಗಳು ಅಂತ ಹೇಳ್ತೇವೆ. ಈ ಒಂದೊಂದು ಮುತ್ತುಗಳಿಗೂ ಒಂದೊಂದು ದೈವ ಸಾನ್ನಿಧ್ಯ ಇರ್ತದೆ. ಅವುಗಳನ್ನು ಪ್ರತಿಯೊಬ್ಬ ಮುತ್ತೈದೆ ಹೆಣ್ಣು ಮಗಳು ಧರಿಸ್ಕೊಳ್ಬೇಕು. ಆಗ ಆಕೆಯಲ್ಲಿ ದೈವ ಸಾನ್ನಿಧ್ಯ ಬರ್ತದೆ. ನಾವು ಯಾವುದಾದ್ರೂ ಶುಭ ಕಾರ್ಯಗಳಿಗೆ ಹೊರಟಾಗ ನಮ್ಮ ಎದುರಿಗೆ ಒಳ್ಳೆಯ ಮುತ್ತೈದೆ ಬಂದರೆ ನಮ್ಮ ಕಾರ್ಯಗಳು ಯಶಸ್ವಿ ಆಗ್ತದೆ ಅಂಥೇಳಿ ಶಾಸ್ತ್ರ ಹೇಳ್ತದೆ. ಯಾಕಂದರೆ ಆಕೆಯಲ್ಲಿ ದೈವ ಸಾನ್ನಿಧ್ಯ ಇರ್ತದೆ ಅಂಥೇಳಿ. ಈ 5 ಮುತ್ತುಗಳು ಆಕೆ ಧರಿಸಿದ್ರೆ, 5 ಮುತ್ತುಗಳು ಯಾವುವು ಅಂತಂದರೆ, ಒಂದು ಕರ್ಮಣೆ, ಎರಡನೇದ್ದು ಬೆಂಡೋಲೆ, ಮೂರನೇದ್ದು ಬಳೆ, ನಾಲ್ಕನೇದ್ದು ಮೂಗುತಿ, ಐದನೇದ್ದು ಕಾಲುಂಗರ. ಇಷ್ಟು ವಸ್ತುಗಳನ್ನು ಪ್ರತಿಯೊಬ್ಬ ಮುತ್ತೈದೆ ಹೆಣ್ಣು ಮಕ್ಕಳು ಧರಿಸಲೇಬೇಕು. ಸರಿಯಾಗಿ ಈ 5 ಮುತ್ತುಗಳನ್ನ ಧರಿಸದೇ ಇರುವಂಥ ಹೆಣ್ಣು ಮಕ್ಕಳು ಮುತ್ತೈದೆ ಅಂತ ಅನಿಸ್ಕೊಳ್ಳುವುದಿಲ್ಲ. ಆಕೆಗೆ ನೀವು ಉಡಿ ತುಂಬಿದ್ರೂ ಕೂಡ ದೋಷವೂ ನಿಮಗೆ ಬರ್ತದೆ. ಯಾವ ಹೆಣ್ಣು ಮಗಳು ಈ 5 ಮುತ್ತುಗಳಿಗೆ ಮಹತ್ವವನ್ನು ಕೊಡ್ತಾಳೋ ಆಕೆ ಶ್ರೇಷ್ಠ ಮುತ್ತೈದೆ ಅಂಥೇಳಿ ಅನ್ನಿಸ್ಕೊಳ್ತಾಳಂತೆ. ಆಕೆಗೆ ನಾವು ಏನಾದರೂ ಉಡಿ ತುಂಬಿದರೆ, ಪೂಜೆ ಪುನಸ್ಕಾರಗಳನ್ನು ಮಾಡಿದಾಗ ಆಕೆಯಲ್ಲಿರುವಂಥ ದೈವನ ಸಾನ್ನಿಧ್ಯದಿಂದ ನಮ್ಮ ಸಂಕಷ್ಟಗಳು ದೂರ ಆಗ್ತದ ಅಂಥೇಳಿ ಶಾಸ್ತ್ರ ಹೇಳ್ತದ. ಅದಕ್ಕಾಗಿಯೇ ಮನೆಗೆ ಮುತ್ತೈದೆಯರನ್ನ ಕರೆದು ಉಡಿ ತುಂಬಬೇಕು ಅಂಥೇಳಿ. ಈ 5 ಮುತ್ತುಗಳನ್ನು ಧರಿಸದೇ ಇದ್ದಂಥ ಹೆಣ್ಣು ಮಕ್ಕಳಿಗೆ, ಗಂಡಂದರಿಗೆ ಆಯುಷ್ಯದಲ್ಲಿ ನಾನಾ ತರಹದ ಕಂಟಕಗಳು ಬರ್ತದ. ಅದಕ್ಕಾಗಿ ಇವತ್ತಿನಿಂದ ನಿಮಗೆ 5 ವಿಡಿಯೋದಲ್ಲಿ ಈ 5 ಮುತ್ತುಗಳ ಮಹತ್ವ ಏನು ಅಂಥೇಳಿ ಒಂದೊಂದೇ ವಿಷಯನ ತಿಳಿಸ್ತಾ ಹೋಗ್ತೇನೆ. ಮೊದಲನೇದಾಗಿ ಹೆಣ್ಣು ಮಕ್ಕಳು, ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ಕಿವಿಯೋಲೆಯನ್ನು ಧರಿಸಬೇಕು. ಅದಕ್ಕೆ ನಾವು ಶಾಸ್ತ್ರದಲ್ಲಿ ಹೇಳ್ತೇವೆ ತಾಟಂಕ ಅಂಥೇಳಿ. ನಮ್ಮ ಸಂಸ್ಕೃತದಲ್ಲಿ ಕರೆಯುವಂಥ ಈ ಬೆಂಡೋಲೆ ಅಂದರೆ ಬೆಂಡೋಲೆ ಅಂತ ಹೇಳ್ತೇವೆ. ಯಾವ ಮುತ್ತೈದೆ ಹೆಣ್ಣು ಮಗಳು ಬೆಂಡೋಲೆಯನ್ನು ಧರಿಸದೇ ಇದ್ದರೆ ಆಕೆಯನ್ನು ನೋಡಿದ ತಕ್ಷಣ ನೋಡಿದವ್ರಿಗೂ ಕೂಡ ಪಾಪ ಬರ್ತದಂತ. ಅದಕ್ಕಾಗಿ ಆ ಪಾಪವನ್ನು ಕಳೆದುಕೊಳ್ಳುವುದಕ್ಕಾಗಿ ನಾವು ಮತ್ತೆ ಸೂರ್ಯನನ್ನು ನೋಡಬೇಕು. ಮುತ್ತೈದೆ ಯಾವ ಮುತ್ತೈದೆ ಕಿವಿಯಲ್ಲೇ ಬೆಂಡೋಲೆ ಇಲ್ವೋ ಆ ಮುತ್ತೈದೆಯರ ಮುಖವನ್ನು ನಾವು ನೋಡಬಾರ್ದು. ಯಾಕಂದರೆ ಬೆಂಡೋಲೆ ಇಲ್ಲದ ಕಿವಿಗಳನ್ನು ನೋಡಿದರೆ ಪಾಪ ಬರ್ತದ. ನಾವು ಯಾವುದಾದ್ರೂ ಶುಭ ಕಾರ್ಯಗಳಿಗೆ ಹೊಂಟಿದ್ರೆ ಆ ಕಾರ್ಯಕ್ಕೂ ಕೂಡ ಅಡ್ಡಿ ಉಂಟಾಗ್ತದ. ಯಾಕೆ ಇಷ್ಟೊಂದು ಮಹತ್ವ ಬೆಂಡೋಲಿಗೆ ಅಂದರೆ ಲಕ್ಷ್ಮೀ ದೇವಿಯ ಸಾನ್ನಿಧ್ಯ ಇರ್ತದಂತ. ಅದಕ್ಕಾಗಿ 5 ಮುತ್ತುಗಳಲ್ಲಿ ಅತ್ಯಂತ ಮಹತ್ವದ್ದು ಬೆಂಡವಾಲೆ ಅಂಥೇಳಿ. ಅಕಸ್ಮಾತಾಗಿ ನಿಮಗೆ ಬಡತನ ಇದ್ದು ಬೆಂಡವಾಲೆ ಧರಿಸ್ಲಿಕ್ಕೆ ಆಗದೇ ಇದ್ದಾಗ ತುಳಸಿ ಕಾಷ್ಟ ಅಂದರೆ ತುಳಸಿಯ ಒಂದು ಕಡ್ಡಿಯನ್ನಾದರೂ ಕಿವಿಯಲ್ಲಿ ಧರಿಸಬೇಕೇ ವಿನಃ ಖಾಲಿ ಕಿವಿಯಲ್ಲಿ ಓಡಾಡಬಾರ್ದು ಮುತ್ತೈದೆ ಹೆಣ್ಣು ಮಕ್ಕಳು. ಅದಕ್ಕೆ ಪುರಾಣದಲ್ಲಿ ಹೇಳುವ ಹಾಗೆ ಯಾರ ಕಿವಿಗಳ ರಂಧ್ರಗಳು ಖಾಲಿ ಇರ್ತದೋ ಆ ರಂಧ್ರಗಳಿಂದ ಸೂರ್ಯನ ಕಿರಣ ಹೊರಹೊಮ್ಮಿದರೆ ಅವರ ಪುಣ್ಯವೆಲ್ಲ ಹರಿದು ಹೋಗ್ತದಂತ. ಆದ್ದರಿಂದ ಈ ಹೆಚ್ಚಾಗಿ ನಾವು ನಮ್ಮ ಗಂಡಸರಿಗೂ ಕೂಡ ಕಿವಿಯೋಲೆ ಯಾಕೆ ಹಾಕ್ತಾರೆ ಅಂತಂದರೆ, ಆ ಒಂದು ಕಿವಿಯ ಒಂದು ರಂಧ್ರದಿಂದ ಸೂರ್ಯನ ಕಿರಣ ಹೊರಗೆ ಹೋಗಬಾರ್ದು, ಆಗ ನಾವು ಮಾಡಿದ ಪುಣ್ಯ ಎಲ್ಲವೂ ಕಳೆದು ಹೋಗ್ತದಂತ. ಅದಕ್ಕಾಗಿ ಆದಷ್ಟು ಕಿವಿಯೋಲೆನ ಪುರುಷರಾಗಿರ್ಬೋದು, ಹೆಣ್ಣು ಮಕ್ಕಳಾಗಿರ್ಬೋದು ಧರಿಸೋದು ಒಳ್ಳೆಯದು ಅಂಥೇಳಿ. ಇನ್ನು ನಾವು ಕೆಲವೊಂದು ಸಲ ಏನು ಮಾಡ್ತೇವೆ ಅಂದ್ರೆ, ಅಭ್ಯಂಜನ ಸ್ನಾನ, ಎಣ್ಣೆ ಸ್ನಾನ ಮಾಡಬೇಕಾದ್ರೆ ಕಿವಿಯೋಲೆಯನ್ನು ತೆಗಿತೇವೆ, ಅಥವಾ ಕಿವಿಯೋಲೆಯನ್ನು ತೊಳಿಬೇಕು ಅಂದಾಗ ಕಿವಿಯೋಲೆಯನ್ನು ತೆಗಿತೇವೆ. ಅಂತಹ ಸಂದರ್ಭದಲ್ಲಿ ನಾವು ಕಿವಿಯೋಲೆ ತೊಳಿಬೇಕಂದ್ರೆ ಅರಿಶಿನ ಎಣ್ಣೆಯನ್ನು ಆ ಭಾಗದಲ್ಲಿ ಹಚ್ಚಿ ನಂತರ ಕಿವಿಯೋಲೆಯನ್ನು ತೆಗೆದು ತೊಳೆದು ಮತ್ತೆ ಆ ಕಿವಿಯೋಲೆಯನ್ನು ಧರಿಸಬೇಕು. ಬರೀ ಕಿವಿಯಲ್ಲಿ ಓಡಾಡಿದಾಗ ಅಲಕ್ಷ್ಮಿಯ ಸ್ಥಾನ ಆ ರಂಧ್ರದಲ್ಲಿ ಗಟ್ಟಿಯಾಗ್ತದಂತ. ಅದಕ್ಕಾಗಿ ಆ ರಂಧ್ರಗಳನ್ನು ನಾವು ಮುಚ್ಚಬೇಕು. ಈ ಯಾವಾಗ ನಾವು ಎಣ್ಣೆ ಸ್ನಾನವನ್ನು ಮಾಡಬೇಕಾದ್ರೆ ಕಿವಿಯೋಲೆ ತೆಗಿತೇವೆ, ಆಗ ಎಣ್ಣೆಯನ್ನು ಹಚ್ಕೊಂಡಿರ್ತೇವೆ. ಎಣ್ಣೆಯಲ್ಲಿ ಲಕ್ಷ್ಮೀ ದೇವಿಯ ಸಾನ್ನಿಧ್ಯ ಇರ್ತದೆ. ತೈಲೇ ಲಕ್ಷ್ಮೀ ಜಲೇ ಗಂಗಾ ಅಂತ ಹೇಳ್ತೀವಿ. ಅಂದರೆ ತೈಲದಲ್ಲಿ ಲಕ್ಷ್ಮೀ ಸಾನ್ನಿಧ್ಯ, ನೀರಿನಲ್ಲಿ ಗಂಗೆ ಸಾನ್ನಿಧ್ಯ. ನೀರಿನಲ್ಲಿ ಎಷ್ಟು ಗಂಗೆ ಸಾನ್ನಿಧ್ಯ ಇರ್ತದೋ ಅಷ್ಟು ಎಣ್ಣೆಯಲ್ಲಿ ಲಕ್ಷ್ಮೀ ದೇವಿಯ ಸಾನ್ನಿಧ್ಯ ಇರ್ತದೆ. ಅದಕ್ಕಾಗಿ ಹಬ್ಬ ಹುಣ್ಣಿಮೆ ಬಂದಾಗ ಮುತ್ತೈದೆಯರು ಎಣ್ಣೆಯ ಅಭ್ಯಂಜನ ಸ್ನಾನವನ್ನು ಮಾಡಬೇಕು ಅಂತ ಶಾಸ್ತ್ರ ಹೇಳ್ತದೆ. ಈ ಅಭ್ಯಂಜನಕ್ಕೂ ಬಹಳನೇ ಮಹತ್ವದ. ನಾನು ಕೆಲವೊಂದು ಸಲ ತಿಳಿಸ್ಕೊಟ್ಟೇನಿ ಯಾವ್ಯಾವ ಸಮಯದಲ್ಲಿ ಹೆಣ್ಣು ಮಕ್ಕಳು ತಲೆ ಸ್ನಾನವನ್ನು ಮಾಡಬೇಕು ಅಂಥೇಳಿ, ಅಭ್ಯಂಜನ ಸ್ನಾನವನ್ನು ಮಾಡಬೇಕು ಅಂಥೇಳಿ. ಯಾವಾಗ ಬೇಕಾದ್ರಾಗ ಅಭ್ಯಂಜನ ಸ್ನಾನವನ್ನು ಮಾಡಿದರೆ ಅದು ಶುಭ ಅನ್ನಿಸ್ಕೊಳ್ಳೋದಿಲ್ಲ. ಯಾವಾಗ ನಾವು ಅಭ್ಯಂಜನ ಸ್ನಾನ, ಹಬ್ಬ ಹುಣ್ಣಿಮೆ ವಿಶೇಷ ದಿನಗಳಲ್ಲಿ ಅಭ್ಯಂಜನ ಮಾಡುವಾಗ ಮಾತ್ರ ಎಣ್ಣೆಯಲ್ಲಿ ಲಕ್ಷ್ಮೀ ದೇವಿಯ ಸಾನ್ನಿಧ್ಯ ಇರ್ತದೆ. ಉಳಿದ ದಿನದಲ್ಲಿ ಆ ಲಕ್ಷ್ಮಿ ಅದರಲ್ಲಿ ವಾಸವಾಗಿರ್ತಾಳೆ. ನಾನು ಈಗಾಗಲೇ ತಲೆ ಸ್ನಾನವನ್ನು ಯಾವ್ಯಾವ ದಿವಸ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಟ್ಟೇನಿ. ನೀವು ಎಷ್ಟು ಹೊತ್ತು ಬಿಚ್ಚೋಲೆ ಅಂತಂದರೆ ಕಿವಿಯನ್ನು ಬಿಚ್ಚಿ ಖಾಲಿ ಕಿವಿಯಲ್ಲಿ ಓಡಾಡ್ತಿರೋ ಅಷ್ಟು ಬೇಗ ನಿಮಗೆ ಕಷ್ಟಗಳು, ನಾನಾ ಥರದ ತೊಂದರೆಗಳು ಬರಲಿಕ್ಕೆ ಶುರುವಾಗ್ತದೆ. ಅದಕ್ಕಾಗಿ ಅಲಕ್ಷ್ಮಿಯನ್ನು ನಾವು ಹೊಡೆದು ಓಡಿಸ್ಬೇಕು ಅಂದರೆ ಆ ಕಿವಿಯನ್ನು ನಾವು ಖಾಲಿ ಬಿಡಬಾರ್ದು. ಮುತ್ತೈದೆ ಹೆಣ್ಣು ಮಕ್ಕಳು ಕಿವಿಯೋಲೆ ಧರಿಸದೆ ಇರಬಾರ್ದು. ಒಂದು ಸಲ ನಾವು ಕಿವಿಯೋಲೆಯನ್ನು ತೆಗೆದು ತೊಳೆದು ಬಂದ್ರೆ, ತೊಳೆದ ಮೇಲೆ ದೇವರ ಮುಂದೆ ಇಟ್ಟು ಅರಿಶಿನ ಕುಂಕುಮ ಇರಿಸಿ ಗಂಡನ ಕೈಯಲ್ಲಿ ಕೊಟ್ಟು ಅದನ್ನು ಅವ್ರ ಕಿವಿಗೆ ಹಚ್ಚಬೇಕು. ಆವಾಗ ನಾವು ಹೇಳಬೇಕು, ತಾಟಂಕೆ ತ್ವಂ ಮಹಾಭಾಗೆ ಸೌಭಾಗ್ಯ ವೃದ್ಧಿಕಾರಿಣಿ ಅತಸ್ಮಾಂ ಧಾರಯಿಷ್ಯಾಮಿ ಸೌಭಾಗ್ಯಂ ದೇಮೇ ಶುಭೆ ಅಂತ ಬೇಡ್ಕೊಂಡು ನನಗೆ ಸೌಭಾಗ್ಯವನ್ನು ಕರುಣಿಸು ಅಂತ ಬೇಡ್ಕೊಂಡು ತಾಟಂಕೆ ಅಂಥೇಳಿ ಅಂತಾರೆ ಕಿವಿಯೋಲೆಗೆ.
ತಾಟ್ಯತೆ ಇತಿ ತಾಟಂಕಃ, ನಮ್ಮ ಎಲ್ಲ ಸಂಕಷ್ಟಗಳನ್ನು ಓಡಿಸುವಂಥ ಶಕ್ತಿ ಈ ಕಿವಿಯೋಲೆಗದಂತ. ಅದಕ್ಕಾಗಿ ಈ ಕಿವಿಯೋಲೆಗಳನ್ನು ಹೆಣ್ಣು ಮಕ್ಕಳು ಗಂಡಸರು ಧರಿಸಿದ್ರೂ ಬರ್ತದೆ. ಯಾಕಂದರೆ ಈಗೀಗ ಬಹಳಷ್ಟು ಜನ ನೋಡ್ತಿರ್ಬೋದು ನೀವು, ಗಂಡಸರು ಯಾಕೆ ಹಾಕ್ಕೋತಾರೆ ಅಂದರೆ ಆ ಒಂದು ಕಿವಿಯೋಲೆಯ ಏನು ರಂಧ್ರ ಇರ್ತದೆ, ಅದರಿಂದ ಸೂರ್ಯನ ಕಿರಣಗಳು ಬಂದರೆ ನಮ್ಮ ಮಾಡಿದಂಥ ಪುಣ್ಯವೆಲ್ಲ ಸೋರಿ ಹೋಗ್ತದೆ. ಅದಕ್ಕಾಗಿ ಹೆಣ್ಣು ಮಕ್ಕಳಂತೂ ಕಿವಿಯೋಲೆ ಇಲ್ಲದೆ ಇರಬಾರ್ದು. ಏನೇ ಫ್ಯಾಷನ್ ಮಾಡಿರಿ, ಏನೇ ಮಾಡಿರಿ, ಸಂಕಷ್ಟಗಳು ಬಂದಾಗ ನೀವು ಭಗವಂತನಲ್ಲಿಯೇ ಹೋಗಬೇಕಾಗ್ತದೆ. ಅದರಲ್ಲೂ ಮುತ್ತೈದೆ ಹೆಣ್ಣು ಮಕ್ಕಳು ಲಕ್ಷಣವಾಗಿ ತಲೆಗೆ ಎಣ್ಣೆ ಹಚ್ಕೊಂಡು ಹಿಕ್ಕೊಂಡು ಗಂಡ ಯಾವುದೇ ಒಂದು ಕಾರ್ಯಗಳಿಗೆ ಹೊರಗೆ ಹೋಗ್ತಾ ಇದ್ದರೆ ಬರಿಗಿವಿಯಲ್ಲಿ ನಿಲ್ಲೋದು, ಕೂದಲ ಬಿಟ್ಕೊಂಡು ನಿಲ್ಲೋದು, ಹರ್ಕ್ ಪ್ಯಾಂಟ್ಗಳನ್ನ ಧರಿಸಿ ನಿಲ್ಲೋದು, ಹಣೆ ಮೇಲೆ ಕುಂಕುಮ ಇಲ್ಲದೆ ನಿಲ್ಲೋದು, ಕಾಲುಂಗುರ ಹಾಕ್ಕೊಳ್ಳಾದೇ ಇರೋದು, ಇವೆಲ್ಲವೂ ನಿಮ್ಮ ಪತಿಯ ಆಯುಷ್ಯವನ್ನು ನೀವೇ ಕಡಿಮೆ ಮಾಡ್ತಾ ಮಾಡ್ತಾ ಹೋಗ್ತೀರಿ. ಪತಿ ಬೇಕಾದಷ್ಟು ಕೆಲಸಗಳಿಗೆ ಹೊರಗಡೆ ಹೋಗ್ತಿರ್ತಾರೆ, ಅವರು ಆಯುಷ್ಯದಿಂದ ಗಟ್ಟಿಮುಟ್ಟಿ ಆಗಲಿ ಮನೆಗೆ ಬರಲಿ ಅನ್ನೋದು ನಿಮಗೆ ಇದ್ದರೆ, ಅಂದರೆ ಪತಿಯ ಆಯುಷ್ಯ ಗಟ್ಟಿಯಾಗಿರಬೇಕು ಅನ್ನೋದು ಇದ್ದರೆ ನೀವು 5 ಮುತ್ತುಗಳನ್ನು ಮುತ್ತೈದೆಯವರು ಧರಿಸಲೇಬೇಕು. ಯಾರೋ ಏನೋ ಫ್ಯಾಷನ್ ಮಾಡ್ತಾರೆ ಅಂತ ಹೇಳಿ ನಮ್ಮದಲ್ಲದ್ದನ್ನು ನಾವು ಮಾಡಿದರೆ, ಮಾಡಬಾರ್ದನ್ನು ಮಾಡಿದರೆ ಆಗಬಾರ್ದದ್ದು ಆಗ್ತದ ಅನ್ನೋದಕ್ಕೆ ಬೇರೆ ಉದಾಹರಣೆಗಳು ನಮಗೆ ಬೇಕಿಲ್ಲ. ಅದಕ್ಕಾಗಿ ಇನ್ನು ಮುಂದೆ ಆದರೂ ಹೆಣ್ಣು ಮಕ್ಕಳು ಬರೀ ಕಿವಿಯಲ್ಲಿ ಓಡಾಡೋರು ಎಚ್ಚರಿಕೆಯಿಂದ ಇರ್ರಿ. ಬರೀ ಕಿವಿಯಲ್ಲಿ ಓಡಾಡಿ ಮನೆಗೆ ನಾನಾ ಥರದ ಸಂಕಷ್ಟಗಳನ್ನ ತರೋದಾಗಲಿ, ಮಕ್ಕಳಿಗೂ ಒಳ್ಳೆಯದಾಗೋದಿಲ್ಲ, ಪತಿಯು ಕೂಡ ಒಳ್ಳೆಯದಾಗೋದಿಲ್ಲ. ಅದಕ್ಕಾಗಿ ಈ 5 ಮುತ್ತುಗಳಲ್ಲಿ ಒಂದು ಮಹತ್ವದ ಮುತ್ತ ಬೆಂಡೋಲೆ. ಇನ್ನು ಉಳಿದ 4 ಮುತ್ತುಗಳ ಬಗ್ಗೆ ಒಂದೊಂದೇ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಬಹಳಷ್ಟು ಮಂದಿ ಕರ್ಮಣಿ ಬಗ್ಗೆ ಕೇಳಿರಿ. ಒಂದೊಂದೇ ಎಷ್ಟು ಕರ್ಮಣಿಗಳನ್ನು ಹಾಕ್ಕೊಳ್ಬೇಕು, ಮಂಗಳಸೂತ್ರ ಹೇಗಿರಬೇಕು, ಈ ರೀತಿಯಾಗಿ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.